ಲೋಕಸಭೆ ಚುನಾವಣೆಯು ಏಪ್ರಿಲ್ ಹತ್ತೊಂಬತ್ತರಿಂದ ಜೂನ್ ಒಂದರ ಮಧ್ಯೆ ಒಟ್ಟು ಏಳು ಹಂತಗಳಲ್ಲಿ ಚುನಾವಣೆ ನಡೆಯಲಿದೆ. ಈ ಕುರಿತು ಇದೀಗ BJP ತನ್ನ ನಾನ್ನೂರ ಹನ್ನೊಂದು ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಅವುಗಳಲ್ಲಿ ಸಾಕಷ್ಟು ಅಚ್ಚರಿಯನ್ನ ಮೂಡಿಸುವ ರೀತಿಯಲ್ಲಿ ಹಲವರಿಗೆ ಟಿಕೆಟ್ ಕೊಟ್ಟಿದ್ರೆ, ಇನ್ನು ಕೆಲವರಿಗೆ ಹಳೆ ಸಂಸದರಿಗೆ ಅಥವಾ ನಾಯಕರುಗಳಿಗೆ ಕೈಬಿಟ್ಟಿರುವುದು ಅಚ್ಚರಿಯನ್ನ ಉಂಟು ಮಾಡಿದೆ BJP. ಇನ್ನು ಗುರುದಾಸ್ಪುರದಿಂದ ಸನ್ನಿ ಡಿಯೋಲ್ಗೆ BJP ಟಿಕೆಟ್ ಅನ್ನ ನಿರಾಕರಿಸಿದೆ, ಟಿಕೆಟ್ ಕೊಟ್ಟಿಲ್ಲ. ಆಪ್ ಬಂಡಾಯಗಾರ್ತಿ ರಿಂಕು ಜಲಂಧರ್ನಿಂದ ಸ್ಪರ್ಧೆಯನ್ನ ಮಾಡಲಿದ್ದಾರೆ. ಪಶ್ಚಿಮ ಬಂಗಾಳದ ಬೀರ್ಭೂಮ್ ಸಂಸದೀಯ ಕ್ಷೇತ್ರದಿಂದ ಭಾರತೀಯ ಪೊಲೀಸ್ ಸೇವೆಯನ್ನ ಸಲ್ಲಿಸಿದಂತಹ ಅಥವಾ ಮಾಜಿ ಐಪಿಎಸ್ ಅಧಿಕಾರಿ ದೇವಶೀಶ್ ಧರ್ ಅವರಿಗೆ BJP ಟಿಕೆಟ್ ಅನ್ನ ನೀಡಿದೆ. ಮತ್ತು ಒಡಿಶಾದ ಜಾಜ್ಪುರದಿಂದ ರವೀಂದ್ರ ನಾರಾಯಣ್ ಬೇತ್ರಾ ಅವರಿಗೂ ಕೂಡ ಈ ಟಿಕೆಟ್ ಅನ್ನ ನೀಡಲಾಗಿರುವಂತದ್ದು. ಈ ಮೂಲಕ ಸಾಕಷ್ಟು ಜನರಿಗೆ ಅಚ್ಚರಿ ಮೂಡಿಸುವ ರೀತಿಯಲ್ಲಿ ತನ್ನ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ BJP. ಒಟ್ಟು ನಾನ್ನೂರ ಹನ್ನೊಂದು ಅಭ್ಯರ್ಥಿಗಳ ಹೆಸರನ್ನ ಈವರೆಗೂ ಘೋಷಣೆಯನ್ನ ಮಾಡಿದೆ ಭಾರತೀಯ ಜನತಾ ಪಕ್ಷ. ಶನಿವಾರ ಲೋಕಸಭೆ ಚುನಾವಣೆಗೆ ಹನ್ನೊಂದು ಅಭ್ಯರ್ಥಿಗಳ ಎಂಟನೇ ಪಟ್ಟಿಯನ್ನ ಸಹ ಬಿಡುಗಡೆ ಮಾಡಿತ್ತು. ಆ ಆ ಹನ್ನೊಂದು ಜನರ ಪಟ್ಟಿಯನ್ನ ಸೇರಿಸಿದ್ರೆ ಒಟ್ಟು ನಾನ್ನೂರ ಹನ್ನೊಂದು ಜನರನ್ನ ಇಲ್ಲಿ ಘೋಷಣೆಯನ್ನ ಮಾಡಿದ ಹಾಗಾಗಿದೆ. ಇನ್ನು ಮಾಜಿ ರಾಜತಾಂತ್ರಿಕ ತರಂಜಿತ್ ಸಿಂಗ್ ಸಂಧು ಅವರ ಹೆಸರು ಕೂಡ ಇಲ್ಲಿ ಸೇರಿರುವಂತದ್ದು. ಆದರೆ ಪಕ್ಷ ನಟ ಸನ್ನಿ ಡಿಯೋಲ್ಗೆ ಟಿಕೆಟ್ ಅನ್ನ ನಿರಾಕರಿಸಿದೆ.